Jungle. Audio Jungle.
ಬೆಂಗಳೂರಿನ ಆಚಾರ್ಯ ಪಾಠಶಾಲೆಯ ಶಿಕ್ಷಣ ಸಂಸ್ಥೆಯಲ್ಲಿ ಅದ್ದೂರಿಯಾಗಿ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಮುಖ್ಯಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಸಾಕಷ್ಟು ಮೆರುಗನ್ನು ನೀಡಿದರು. ಅಲ್ಲದೆ ಸಂಸ್ಥೆಯ ಬಗ್ಗೆ ಸಾಕಷ್ಟು ಮೆಚ್ಚುಗೆಯ ಮಾತುಗಳನ್ನು ಸಹ ಸಂಸ್ಥೆಯ ಅಧ್ಯಕ್ಷರಾದಂತಹ ವಿಷ್ಣು ಭರತ್ ಆಲಂಪಲ್ಲಿ ಅವರು ತಿಳಿಸಿದರು. ಅದೇ ರೀತಿ ಪಾಲಿಕೆಯ ಮಾಜಿ ಮೇಯರಾದಂತಹ ಕಟ್ಟೆ ಸತ್ಯನಾರಾಯಣ ಸಹ ಸಾಕಷ್ಟು ಹಳೆ ವಿದ್ಯಾರ್ಥಿಗಳಾಗಿದ್ದು, ತನ್ನ ಶಿಕ್ಷಣದ ವ್ಯವಸ್ಥೆ ಬಗ್ಗೆ ಹಾಗೂ ತಾನು ಓದಿದ ಶಾಲೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡರು.
ಎಲ್ಲ ಕಾಲೇಜುಗಳಲ್ಲೂ, ಎಲ್ಲ ಸಂಸ್ಥೆಗಳಲ್ಲೂ ಇದು ನಡಿಬೇಕು. ಆದರೆ ಇದು ಒಂದೇ ವರ್ಷ ಮಾಡಿ ಬಿಡೋದು ಬೇಡ. ನಾವು ಆಚಾರ್ಯ ಪಾಠಶಾಲೆನಲ್ಲಿ ಪ್ರತಿ ವರ್ಷ ಈ ಒಂದು ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿ ಒಂದು ಕಾರ್ಯಕ್ರಮ ರೂಪಿಸೋಣ, ತುಂಬ ಅದ್ಭುತವಾಗಿ ನಡೆಸೋಣ ಮುಂದಿನ ದಿನಗಳಲ್ಲಿ. ಇವತ್ತಂತೂ ನೋಡೋದು ಖುಷಿ ಆಗುತ್ತೆ, ಯಾಕೆಂದ್ರೆ ನಾವುಗಳು ಇಲ್ಲೇ ಓದಿ ಬೆಳೆದಂಥವ್ರು. ಆದರೆ ಇಂಥ ಒಂದು ಕಾರ್ಯಕ್ರಮ ಯಾವತ್ತೂ ಆಗಿರಲಿಲ್ಲ, ಇವತ್ತು ಆಗ್ತಾ ಇದೆ. ನಾನು ಎಲ್ಲ ಪ್ರಾಧ್ಯಾಪಕರಿಗೂ, ನಮ್ಮ ಆಡಳಿತ ಮಂಡಳಿಯವರಿಗೂ, ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀನಿ, ಅಭಿನಂದನೆ ಸಹಿತ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮನ ರೂಪಿಸೋಣ ಅಂತ ಹೇಳಕ್ಕೆ ಇಚ್ಛೆಪಟ್ಟು ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೀನಿ.
ಆರನೇ ವರ್ಷದ ಗಣರಾಜ್ಯದ ಶುಭಾಶಯಗಳು. ಈ ಆಚಾರ್ಯ ಪಾಠಶಾಲೆಯಲ್ಲಿ ಇಂಡಿಪೆಂಡೆನ್ಸ್ ಡೇ ಮತ್ತು ರಿಪಬ್ಲಿಕ್ ಡೇ ತುಂಬ ಅದ್ಧೂರಿಯಾಗಿ, ವಿಶೇಷವಾಗಿ, ವಿಭಿನ್ನವಾಗಿ ಮಾಡ್ತೀವಿ. ಸೊ ಇವತ್ತಿನ ಕೂಡ ನೀವು ವಿಟ್ನೆಸ್ ಮಾಡಿದ್ದೀರಾ. ಈ ಸ- ಕ- ಸತ್ಯನಾರಾಯಣ ಅವ್ರು ಹೇಳ್ದಂಗೆ ಹಳೆ ವಿದ್ಯಾರ್ಥಿಗಳದ್ದು ಒಂದು ಈ ಮಿಲನ ಇಟ್ಕೊಂಡಿದ್ದೀವಿ. ಸೊ ಅಲ್ಯೂಮಿನಿ ಮೀಟ್ ಅಂತ, ಮೇಗಾ ಅಲ್ಯೂಮಿನಿ ಮೀಟ್ ಅಂತ. ಇಲ್ಲಿ ಲಕ್ಷಾಂತರ ಜನ ಇಲ್ಲಿಂದ ಪ- ಪ- ತೇರ್ಗಡೆಯಾಗಿ ಬಹಳ ಉತ್ತಮ ಇದೆ ದರ್ಜೆಯಲ್ಲಿ ಉತ್ತಮ ಸ್ಥಾನದಲ್ಲಿದ್ದಾರೆ. ಅಂಥವನ್ನೆಲ್ಲ ಸೇರಿಸಿ ಅವ್ರಿಗೆ ಈ ಸಂಸ್ಥೆ ನೂರು ವರ್ಷಕ್ಕೆ, ಇದು ತೊಂಬತ್ತು ವರ್ಷ ಮುಗಿದಿದೆ, ಇನ್ನು ನೂರು ವರ್ಷಕ್ಕೆ ಹೇಗೆ ರೂಪಿಸ್ಕೋಬೇಕು, ಹೇಗೆ ಬೆಳವಣಿಗೆ ಆಗಬೇಕು ಅಂತ ಈ ಒಂದು ಇದರಲ್ಲಿ ತೊಂಬತ್ತನೇ ವರ್ಷದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ ನಮ್ಮ ಸತ್ಯನಾರಾಯಣ ಅವರು, ಹಳೆಯ ವಿದ್ಯಾರ್ಥಿಗಳು, ಇಂಥವರು ಎಲ್ಲರೂ ಸೇರಿಕೊಂಡು ನಮಗೆ ಹೆಲ್ಪ್ ಮಾಡಿ ಆ ಸೆಂಟಿನರಿಗೆ ಇದೊಂದು ಬಹಳ ಪ್ರಮುಖವಾದ ಸಂಸ್ಥೆ, ವಿದ್ಯಾಸಂಸ್ಥೆ ಆಗಬೇಕು ಅಂತ ನಮ್ಮ ಆಸೆ. ನಾನು ಭರತ್ ಆಲಂಪಲ್ಲಿ ಅಧ್ಯಕ್ಷನಾಗಿದ್ದೀನಿ, ಎ ಪಿ ಎಸ್ ಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ.